ಶಿರಗುಪ್ಪಿಯಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯ ಬೌದ್ಧ ವಿಹಾರ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಸುಮಾರು 30 ಲಕ್ಷ ಅನುದಾನದ ನೂತನ ಬೌದ್ಧ ವಿಹಾರ ನಿರ್ಮಾಣ ಕಾಮಗಾರಿಗೆ ಮಂಗಳವಾರ ದಿನಾಂಕ 14ರಂದು ಗಣ್ಯರು ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಒಂದು ಕ್ಯಾಂಡಲ್ ಹಚ್ಚ, ಕ್ಯಾಂಡಲ್.
ನಿಮ್ ಹಾಕ್ತೀನಿ ಅನಂತ ನೀ ಬಾ. ಹಿರಿಯ ಮನುಷ್ಯ ಇದೀ ಇಲ್ಲಿ. ಬಸ್ ಬಸ್.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ರಾಜು ಕಾಂಬ್ಳೆ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸಿದ್ದು ಇಂದಿನ ದಿನ ಅಂಬೇಡ್ಕರ್ ಅನುಯಾಯಿಗಳಿಗೆ ಮಹತ್ವದ ದಿನವಾಗಿದ್ದು, ಬೌದ್ಧ ಧರ್ಮದ ಪ್ರಚಾರ ಮತ್ತು ಬೌದ್ಧ ಉಪಾಸನಕ್ಕಾಗಿ ಬೌದ್ಧ ವಿಹಾರಗಳ ಅವಶ್ಯಕತೆ ಇರುತ್ತದೆ. ಈಗಿನ ರಾಜ್ಯ ಸರ್ಕಾರ ಮತ್ತು ಮಾಜಿ ಶಾಸಕರು ಹಾಗೂ ಮಾಜಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಶ್ರೀಮಂತ ಪಾಟೀಲ್ ಮತ್ತು ಹಾಲಿ ಶಾಸಕರಾದ ರಾಜು ಕಾಗೆಯವರ ಸಹಕಾರದೊಂದಿಗೆ ಶಿರಗುಪ್ಪಿಯಲ್ಲಿ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅದ್ಭುತವಾದ ಬೌದ್ಧ ವಿಹಾರ ನಿರ್ಮಾಣದ ಕನಸು ನನಸಾಗುತ್ತಿದೆ ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ 1956 ಅಕ್ಟೋಬರ್ 14ರಂದು ಈ ಬೌದ್ಧ ಧರ್ಮಕ್ಕೆ ಮರಳಿದರು. ಸೊ ಬೌದ್ಧ ಧರ್ಮದ ಇತಿಹಾಸ ನಾವೆಲ್ಲ ನೋಡಬೇಕಾದ್ರೆ ಭಾರತದಲ್ಲಿ ಪ್ರಥಮವಾಗಿ ಈ ಬೌದ್ಧ ಧರ್ಮ, ಜೈನ ಧರ್ಮ ಇಲ್ಲಿ ಸ್ಥಾಪನೆಗೊಂಡವು. ಎರಡೂ ಧರ್ಮಗಳು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಪ್ರಸಾರ ಮಾಡಿದ್ರು ಹೋಯಿತು. ನಮ್ಮ ಭಾರತದ ಸುತ್ತಮುತ್ತ ಎಲ್ಲ ಇರ್ತಕ್ಕಂಥ ನೀವು ದೇಶಗಳು ನೋಡಿದರೆ ಎಲ್ಲ ಬೌದ್ಧ ರಾಷ್ಟ್ರಗಳಾಗಿದ್ದಾವೆ. ಆದರೆ ಚೈನಾ ತಗೋರಿ, ಭೂತಾನ್ ತಗೋರಿ, ಟಿಬೆಟ್ ತಗೋರಿ, ಮಂಗೋಲಿಯಾ, ಆಮೇಲೆ ಥೈಲ್ಯಾಂಡ, ಬರ್ಮಾ ದೇಶ, ಶ್ರೀಲಂಕಾ, ಲವೋಸ, ಕಂಬೋಡಿಯಾ, ಸುಮಾರು ಹಿಂಗೆ ದೊಡ್ಡ ನಮ್ಮ ಏಷ್ಯನ್ ಕಂಟ್ರೀಸ್ ಏನದಾವೆ ಸಂಪೂರ್ಣವಾಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಆಯಾ ದೇಶಗಳದಾಗ ಅವ ದೊಡ್ಡ ಜನಸಂಖ್ಯೆ ಉಳ್ಳತಕ್ಕಂಥ ಬೌದ್ಧ ಧರ್ಮದ ಅನುಯಾಯಿಗಳನ್ನು ಹೊಂದಿದ್ದಾರೆ. ಸೊ ಅದೇ ರೀತಿ ಕೂಡ ಬೌದ್ಧ ಧರ್ಮ ಇವತ್ತು ಪಾಶ್ಚಿಮಾತ್ಯ ದೇಶಗಳಿಗೆ ಕೂಡ ಹೊಂದಿದೆ. ಆಮೇಲೆ ಲಂಡನ್ದಾಗ ತಗೋರಿ, ಜರ್ಮನಿ, ಅಮೇರಿಕಾ, ಅದರ ಜೊತೆಗೆ ಆಫ್ರಿಕನ್ ಕಂಟ್ರಿದಾಗ ಸಹಿತ ಬೌದ್ಧ ಧರ್ಮ. ಹಿಂಗಾಗಿ ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಬೌದ್ಧ ಧರ್ಮ ತಗೋದ್ರಿಂದ ನಮ್ಮ ಭಾರತ ದೇಶ ಮತ್ತಷ್ಟು ಬಲಿಷ್ಠ ಆಗಬೇಕು ಅನ್ನೋದು ಅವರ ಆಶೆ. ಬೌದ್ಧ ಧರ್ಮ ಏನು ಪ್ರಚಾರ ಮಾಡ್ತೈತಪ್ಪ ಅಂತಂದ್ರೆ ಮಾನವ ಮಾನವ ನಡಕ ಒಂದು ಮೈತ್ರಿ ಭಾವನೆ, ಅಂದ್ರೆ ಎಲ್ಲರೂ ನಾವು ಸಹೋದರರು, ಯಾರು ಮೇಲೂ ಇಲ್ಲ ಯಾರು ಕೀಳು ಅಲ್ಲ ಅಂತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಭಗವಾನ್ ಬುದ್ಧರು ಕೊಟ್ಟರು. ಅದನ್ನ ಬಾಬಾ ಸಾಹೇಬ್ರು ಹೇಳಿದ್ರು, ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕು. ಪ್ರಜಾಪ್ರಭುತ್ವ ಅಂದ್ರೆ ಏನ್ರಿ? ಪ್ರತಿಯೊಬ್ಬ ವ್ಯಕ್ತಿಗೆ ಗೌರವ ಕೊಡಬೇಕು, ಕಿಮ್ಮತ್ತು ಕೊಡಬೇಕು, ಡಿಗ್ನಿಟಿ ಅಂತ. ಸೊ ಅವನಿಗೆಲ್ಲ ರೀತಿಯ ಸಾಮಾಜಿಕ ತೊಂದರೆಗಳಿಂದ ಅವನು ಮುಕ್ತ ಆಗ್ಬೇಕು.
ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಳ್ಳೆಯ ರೀತಿಯಿಂದ ಬದುಕಬೇಕು. ಅದಕ್ಕೆ ಮಾನವನಿಗೆ ನೀತಿ ಮಾರ್ಗ ಹೇಳಕ್ಕೆ ಎರಡು ಬೇಕು, ಒಂದು ರಾಜದಂಡ, ಒಂದು ಧರ್ಮ. ಧರ್ಮ ಒಳಗೆ ನೀತಿ ಮಾರ್ಗವನ್ನು ನಾವು ಬಾಯಿ ಮಾತಿನಲ್ಲಿ ಹೇಳ್ತೇವೆ, ಆಮೇಲೆ ಮನ ಪರಿವರ್ತನೆ ಮಾಡೋಕೆ ಪ್ರಯತ್ನ ಮಾಡ್ತೇವೆ. ಇದೊಂದು ಶಾಶ್ವತವಾದ ಪರಿವರ್ತನೆ. ಆಮೇಲೆ ಇನ್ನು ಸರ್ಕಾರಗಳೇನು ಮಾಡ್ತಾವಂದ್ರೆ ಅದು ರಾಜದಂಡನ್ನು ಉಪಯೋಗ ಮಾಡ್ತಾವೆ. ಉದಾಹರಣೆಗಾಗಿ ನಾವು ಈಗ ಪಂಚಶೀಲಗಳನ್ನು ಹೇಳಿದೆವು. ಈ ಪಂಚಶೀಲಗಳನ್ನು ಧರ್ಮದಾಗ ಮನ ಪರಿವರ್ತನೆ ಮುಖಾಂತರ ಹೇಳ್ತೇವೆ. ಆದ್ರೆ ನಾವು ಪಂಚಶೀಲಗಳನ್ನು ಮುರ್ಕೋತ ಹೋದ ನಂತರ ಪೊಲೀಸ್ ಬರ್ತೈತ್ರಿ, ಪೊಲೀಸ್ ಇಲಾಖೆಯವರು ಬರ್ತಾರೆ, ಕೇಸ್ಗಳು ರಿಜಿಸ್ಟ್ರೇಷನ್ ಮಾಡ್ತಾರೆ, ಆಮೇಲೆ ನ್ಯಾಯಾಂಗ ವ್ಯವಸ್ಥೆ ನಮ್ಗೆ ಶಿಕ್ಷೆಗಳನ್ನು ಕೊಡ್ತದೆ. ಹಂಗಾಗಿ ಈ ಸಮಾಜ ಒಳಗೆ ಒಂದು ನೀತಿ ಇರಬೇಕು, ಸಮಾಜ ಒಳಗೆ ಶಾಂತಿ ಸುವ್ಯವಸ್ಥೆ ಇರ್ಬೇಕಾದ್ರೆ ಪಂಚಶೀಲ ಅತ್ಯಂತ ಮಹತ್ವ ಅಂತ ಹೇಳಿ ಗೌತಮ ಬುದ್ಧರು ಹೇಳಿದ್ರು. ಅದೇ ರೀತಿ ನಮ್ಗೆ ಅಷ್ಟಾಂಗ ಮಾರ್ಗವನ್ನು ಹೇಳಿದ್ರು. ಸೊ ಅಷ್ಟಾಂಗ ಮಾರ್ಗದಾಗ ಬುದ್ಧ ಏನು ಹೇಳ್ತಾನೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದು ದೊಡ್ಡ ಗುರಿ. ಸೊ ಯಾವ ದೊಡ್ಡ ಗುರಿ ಇರ್ತಾರೋ ಅವರು ಈ ತಮ್ಮ ದೇಶವನ್ನು ಸುಭದ್ರ ಮಾಡ್ತಾರೆ. ಉದಾಹರಣೆಗಾಗಿ ನಾವು ಬೌದ್ಧ ಇತಿಹಾಸ ನೋಡಿದಾಗ ಜಪಾನ್ ಮ್ಯಾಗ ಅಟ್ಯಾಕ್ ಆಯ್ತು, ಪರಮಾಣು ಬಾಂಬ್ ಹಾಕಿರು, ಸಂಪೂರ್ಣವಾಗಿ ನಷ್ಟ ಆಗಿದ್ದು 42ನೇ ಎರಡನೇ ಮಹಾಯುದ್ಧದಾಗ 42ನೇ ಇಸ್ವಿಯೊಳಗೆ. ಆಮೇಲೆ ನಂತರ ಅವರು ಜಪಾನ್ದವ್ರು ಏನು ಮಾಡ್ರಂದ್ರೆ ಅದು ಬೇಗನೆ ರಿಕವರಿ ಆಗಿ ಇವತ್ತು ಅವ್ರಿಗೆ ಬಾಂಬ್ ಹಾಕಿದಂಥ ಅಮೆರಿಕ ದೇಶದ ಮ್ಯಾಗ ಅವ್ರು ಇವತ್ತು ಕಂಟ್ರೋಲ್ ಮಾಡಿ ಅವ್ರಿಗೆ ಸಾಲ ಕೊಡೋಂಗೆ ಅವ್ರು ತಯಾರು. ಎರಡನೇದಾಗಿ ಚೈನಾದವರು ಸಹಿತ ಭಾಳ ಸಫರರಾಗಿದ್ರು. ಅವರು ಕೂಡ ಬುದ್ಧನ ಮಾರ್ಗದಾಗ ನಡೆದ ಇವತ್ತು ಅವರು ಕೂಡ ಇಡೀ ಜಗತ್ತಿನೊಳಗೆ ಬಲಿಷ್ಠ ರಾಷ್ಟ್ರ ಆಗಿದ್ದಾರೆ. ಅವರು ಕೂಡ ಇವತ್ತು ಬೌದ್ಧ ಧರ್ಮನ ಪ್ರಚಾರ ಮಾಡುವಂಥ ಜವಾಬ್ದಾರಿ ತುಂಬಿದ್ದಾರೆ. ಆಮೇಲೆ ವಿಯೆಟ್ನಾಮ್ ಅಂತ ಒಂದು ಸಣ್ಣ ಬೌದ್ಧ ರಾಷ್ಟ್ರ ಇತ್ತು. ಅಮೆರಿಕದವ್ರು ಭಾಳ ಪ್ರಯತ್ನ ಮಾಡ್ರು ಅದನ್ನು ಗೆಲ್ಲಬೇಕಂತ ಹೇಳಿ, ಆದರೂ ಕೂಡ ಅವ್ರಿಗೆ ಆಗಲಿಲ್ಲ. ಇವತ್ತು ಅವರು ಕೂಡ ಭಾಳ ಬೆಳೆದಂಥ ದೇಶ ಇದೆ. ಹಂಗಾಗಿ ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡಿದಂಥ ಎಲ್ಲ ದೇಶಗಳು ಕೂಡ ಏನಾಗಿದ್ದಾವೆ, ಭಾಳ ಪ್ರಗತಿಶೀಲ ಆಗಿದಾವೆ. ಸೊ ಇದು ಏನಾಗಬೇಕಾಗಿತ್ತು ಅಂದ್ರೆ ರೀ, ಬುದ್ಧ ಹೇಳ್ತಾನೆ, ಬುದ್ಧನ ಒಂದು ಮೆಸೇಜ್ ಐತಿ, ಏನೈತ್ರಿ, ಆನಂದದ ಸಾಮ್ರಾಜ್ಯವನ್ನು ಕಟ್ಟೋದು. ಅಂದ್ರೆ ಎಲ್ಲರೂ ಜೀವಿಗಳು ಆನಂದದಿಂದ ಬದುಕಬೇಕು. ಸೊ ಆನಂದದಿಂದ ಬದುಕಬೇಕಾದ್ರೆ ಅವನ ಸಾಮಾಜಿಕ ಸಮಸ್ಯೆಗಳಿಂದ ಹೊರಗೆ. ಈಗ ಭಾರತದಾಗ ಮುಖ್ಯ ಸಾಮಾಜಿಕ ಸಮಸ್ಯೆಗಳು ಏನಾಗಿದಾವಪ್ಪ ಅಂದ್ರೆ, ಒಂದು ಜಾತೀಯತೆ ದೊಡ್ಡ ಪ್ರಮಾಣದಾಗ ಐತಿ. ಸೊ ಯಾವಾಗ ಜಾತೀಯತೆ ತೊಲಗ್ತಿದ್ರೆ ಅವಾಗ ಏನಾಗಿದ್ರೆ ಮನುಷ್ಯ ಎಲ್ಲ ಲಿಬ್ರೇಟ್ ಆಗಿ ಆನಂದದಿಂದ ಸಮಾಜ ಬೆಳೆಯೋಕೆ ಸಾಧ್ಯ ಆಗುತ್ತೆ. ಎರಡನೇದಾಗಿ ಆರ್ಥಿಕ ವಿಮೋಚನೆ. ಪ್ರತಿಯೊಬ್ಬರಿಗೂ ಸಹಿತ ತನ್ನ ಜೀವನ ನಡೆಸುವಟ್ಟ ಅವಂಗ ಆರ್ಥಿಕ ಸಂಪತ್ತುಗಳು ಬೇಕಾಗ್ತದೆ. ಅದನ್ನು ಸರ್ಕಾರನು ಮಾಡಿಕೊಡ್ಬೇಕಾಗ್ತೈತ್ರಿ. ಸರ್ಕಾರ ಜೊತೆಗೆ ಸಮಾಜ ಬಾಂಧವರು ಕೂಡ ನಾವು ಕೂಡ ಏನೈತ್ರಿ ಈಗಿನ ಪರಿಸ್ಥಿತಿ ಒಳಗೆ ಆರ್ಥಿಕ ಚಟುವಟಿಕೆಗಳನ್ನು ಮಾಡಿ, ಈಗ ಹೆಂಗೆ ಚೈನಾದವ್ರಿಗೆ ಗೊತ್ತದೆ, ನಾವು ಸ್ವಾತಂತ್ರ್ಯ ಸಿಕ್ಕಾಗ ಅಗದಿ ಗರೀಬ್ ರಾಷ್ಟ್ರ ಇದ್ರು ಅವರು ಚೈನಾದವ್ರು. ಆದ್ರೆ ಇವತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ಬೆಳೆಸಿ ಇವತ್ತು ಅವರು ಬಲಿಷ್ಠ ರಾಷ್ಟ್ರ ಆಗಿದ್ದಾರೆ. ಹಂಗೆ ನಾವು ಕೂಡ ನಮ್ಮ ದೇಶ ಒಳಗೆ ಕೃಷಿ ಮ್ಯಾಗ ಹೆಚ್ಚು ಡಿಪೆಂಡ್ ಆದ್ವಿ ಅಂದ್ರೆ ಸುಧಾರಣೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಕೃಷಿ ಬೇಕು ಪ್ರಥಮ. ಅದು ಕೃಷಿ ಅವಲಂಬಿತ ಕೈಗಾರಿಕೆಗಳು ಬೇಕು. ಕೈಗಾರಿಕೆ ಬೆಳೆದಾಗ ಒಂದು ದೇಶ ಸುಭದ್ರ ಆಗ್ತೈತೆ. ಅಂದ್ರೆ ಎಕನಾಮಿ ಈಗ ಟ್ರಾನ್ಸ್ಫರ್ ಆಗೈತಿ. ಅದ್ರಾಗಿದ್ರೆ ಕೈಗಾರಿಕೆ ಉದ್ಯಮದಾಗ ಯಾರು ಹೆಚ್ಚು ಕೈಗಾರಿಕೆಗಳನ್ನ ಬೆಳೆಸಿದಾರೋ ಅವ್ರ ದೇಶ ಏನಾಗಿದ್ದಾರೆ, ಅತಿ ಶ್ರೀಮಂತರಾಗಿದ್ದಾರೆ. ಹಂಗೆ ನಾವು ಕೂಡ ಜನರು ಕೂಡ ಈ ಆರ್ಥಿಕ ಚಟುವಟಿಕೆ ಭಾಗವಹಿಸಿ ಎಲ್ಲರಿಗೂ ಉದ್ಯೋಗ ದಂಧೆಯನ್ನು ಕೊಟ್ಟು ಅಂದ್ರೆ ಎಲ್ಲರೂ ಸಂತೋಷದಿಂದ ಬೆಳಕ ಸಾಧ್ಯತೆ. ಅದಕ್ಕಾಗಿ ಬುದ್ಧ ಏನು ಹೇಳ್ತಾರೆ, ಆ ಮನುಷ್ಯನ ದುಃಖವನ್ನು ನಿವಾರಣೆ ಮಾಡಬೇಕಾದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಬೇಕಂತ ಹೇಳಿದರು. ಅದನ್ನು ಕೂಡ ಅದನ್ನು ಸಂವಿಧಾನ ಒಳಗೆ ಹೇಳಿದ್ರು. ಅದಕ್ಕೆ ನಾವು ಕೂಡ ಪ್ರಯತ್ನ ಮಾಡೋಣ. ಇಲ್ಲಿ ಬೌದ್ಧ ವಿಹಾರ ಸ್ಥಾಪನೆ ಮಾಡೋದು ಭಾಳ ಹಿಂದಿಂದ ನಮ್ಗೆಲ್ಲಾರ್ದು ಪ್ರಯತ್ನ ಐತ್ರಿ. ಶಿರಗುಪ್ಪಿ ಗ್ರಾಮದಾಗ ಮೊದಲಿಂದನೂ ಇದು ಕ್ರಾಂತಿಕಾರಿ ಗ್ರಾಮ. ಬಾಬಾ ಸಾಹೇಬ್ ಟೈಮ್ಗೂ ಸಹಿತ ಚಳವಳಿಯಾಗ ಭಾಗವಹಿಸಿದಂಥ ಜನ ಇದ್ರು. ಅದಕ್ಕಾಗಿ ಇದೊಂದು ಕೇಂದ್ರ ಬಿಂದು ನಾವು ಕಾಗವಾಡ ಮತಕ್ಷೇತ್ರದಾಗ ಆಗಬೇಕು. ಧಮ್ಮದ ಪ್ರಚಾರ ಇದೆಲ್ಲ ಸುತ್ತಮುತ್ತಲಿಗೆ ಆಗ್ಬೇಕಂತ ಹೇಳ್ತಾ, ಇದಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ಮಾಡಿದ ಎಲ್ಲರಿಗೂ ನಮ್ಮ ಗ್ರಾಮದ ಮುಖಂಡರಿಗೆ ಮತ್ತೊಮ್ಮೆ ಅವರಿಗೆ ಜೈ ಭೀಮ್ ವಂದನೆ ಹೇಳಿ ನಾನು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಾಗಲಕೋಟ್ ನವನಗರದ ಪೂಜ್ಯ ದಮ್ಮಪಾಲ್ ಬಂತೇಜಿ ವಹಿಸಿದ್ದರು. ಅತಿಥಿಗಳಾಗಿ ಕಾಗವಾಡ ಶಿವಾನಂದ್ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ SP Talawar, Chikkodi ಅಭಿಯಂತರ ಕಿರಣ್ ದಾಮನ್ನವರ್, ಬಾಳಾಸಾಬ್ ಕಾಂಬ್ಳೆ, ತುಕಾರಾಂ ಕಾಂಬ್ಳೆ, ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಗದಾಳೆ, ಶಿವಾನಂದ್ ಪಾಟೀಲ್, ಮಹಾವೀರ್ ಕಾತ್ರಾಳೆ, ರಾಜುಗೌಡ ಪಾಟೀಲ್, ಸುಭಾಷ್ ಮೋನೆ, ರಾಜೇಂದ್ರ ಚೌಗ್ಲಿ, ಶಿವಾನಂದ್ ನವಿನಾಳೆ, ಅಜಿತ್ ಪೂಜಾರಿ, ಸದಾಶಿವ ಪೂಜಾರಿ, ಇಕ್ಬಾಲ್ ಕನ್ವಾಡೆ, ಮಸ್ತಾನ್ ಕನ್ವಾಡೆ, ಅಸ್ಕರ್ ಕನ್ವಾಡೆ, ಸಂದೀಪ್ ಕೋಳಿ, ಕಮಲಾ ಜಂಗತಾಳೆ, ಬೌದ್ಧ ಫೌಂಡೇಶನ್ ಅಧ್ಯಕ್ಷ ವಿದ್ಯಾಧರ್ ಮೌರ್ಯ, ಉಪಾಧ್ಯಕ್ಷೆ ಗೀತಾ ಕಾಂಬ್ಳೆ, ಗೋವಿಂದ್ ನಿಜನ್ನವರ್, ಅಂಕುಶ್ ಕಿತಳಿ, ರಮೇಶ್ ಕಾಂಬ್ಳೆ, ಗೌತಮ್ ಕಾಂಬ್ಳೆ, ಥಳು ಕಾಂಬ್ಳೆ, ದಗಡು ಕಾಂಬ್ಳೆ, ಸುಭಾಷ್ ನೇಜನ್ನವರ್, ಅನಂತ್ ಕಾಂಬ್ಳೆ, ಮಾಣಿಕ್ ಕಾಂಬ್ಳೆ, ಭಗವಂತ್ ಪೂಜಾರಿ, ಸಚಿನ್ ಕಾಂಬ್ಳೆ, ಪ್ರೇಮಾ ಕಾಂಬ್ಳೆ, ಶ್ರೀದೇವಿ ನಾಯಿಕ್, ಬಾಳಾತಾಯಿ ಪೂಜಾರಿ, ರಂಜನಾ ಶಿರಗುಪ್ಪಿಕರ್, ಕಬೀರ್ ಕಾಂಬ್ಳೆ, ಶಿಲ್ಪಾ ಶಿರಗಾಮಿ, ರತ್ನಾ ಕಾಂಬ್ಳೆ, ಗ್ರಾಮ ಆಡಳಿತಾಧಿಕಾರಿ ಪ್ರಕಾಶ್ ಕಾಂಬ್ಳೆ ಸೇರಿದಂತೆ ಬೌದ್ಧ ಸಮಾಜ ಬಾಂಧವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Namo tassa bhagavato arahato sammāsambuddhassa. Namo tassa bhagavato arahato Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.